ನಮ್ಮ ಒಂದು ಫೌಂಡೇಶನಲ್ಲಿ ಇರುವಂಥ ವಿದ್ಯಾರ್ಥಿಗಳು ಇವರೆಲ್ಲರೂ ಕೂಡ ಇಂಜಿನಿಯರಿಂಗ್ ಮಾಡ್ತಿದ್ದಾರೆ ಮತ್ತು LLB ಮಾಡ್ತಿದ್ದಾರೆ.
ಇವರೆಲ್ಲ ಸ್ಟೂಡೆಂಟ್ಸಾ?
ಮತ್ತು ಹೌದು.
ಓಕೆ
ಅವಾಗ ವಿದ್ಯಾರ್ಥಿಗಳಿಗೆ ಸ್ಕೂಲ್ಗೆ ಹೋಗ್ತಿರ್ಲಿಲ್ಲ, ಎಲ್ಲ ಸ್ಕೂಲ್ಗಳು ಬಂದಾಗಿತ್ತು.
ಓಕೆ.
ಬಂದಾಗಿರುವಂಥ ಸಂದರ್ಭದಲ್ಲಿ ಮನೆಯಿಂದಲೇ ಆನ್ಲೈನ್ ಕ್ಲಾಸ್ ಅಟೆಂಡ್ ಮಾಡ್ತಿದ್ರು ಮಕ್ಳುಗಳು. ಇಂಟರ್ನೆಟ್ ಪ್ರಾಬ್ಲಮ್ಮು ಅದು ಇದು, ತುಂಬ ಬಡತನ, ಯಾವುದೇ ಕೆಲಸಗಳಿರಲಿಲ್ಲ.
ಹ್ಞೂ. Adhva TV ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ನಿಮ್ಮ ಸೂರ್ಯ ಪ್ರವೀಣ್. ವೀಕ್ಷಕರೇ, ಚನ್ನಪಟ್ಟಣ ಮೂಲಕ ರಾಮನಗರಕ್ಕೆ ಹೋಗ್ತಾ ಇದ್ವಿ ಕೆಲಸದ ಮೇರೆಗೆ. ಸೊ ಇವತ್ತು ಈ ಹೋಗುವಂತ ಸಂದರ್ಭದಲ್ಲಿ ಇಲ್ಲಿ ನೆರಳಿತ್ತು ಅನ್ನೋ ಕಾರಣಕ್ಕೆ ನಾವು ಗಾಡಿಯನ್ನ ಹಾಕ್ತ್ವಿ. ಇಲ್ಲಿ ರೈಟ್ ಸೈಡ್ ಅಲ್ಲಿ ನೋಡಿದಾಗ ಒಂದಷ್ಟು ಜನ ಹುಡುಗರು, ಯುವಕರು ಕೆಲಸ ಮಾಡ್ತಾ ಇದ್ರು. ಒಂದು ಕಟ್ಟಡವನ್ನ ಕಟ್ತಾ ಇದ್ರು. ಪಕ್ಕದಲ್ಲಿ ಬೋರ್ಡ್ ನೋಡಿದ್ರೆ ಮಾತೃಭೂಮಿ ನಿರಾಶ್ರಿತ ಆಶ್ರಮ ಅಂತ ಇತ್ತು. ಇಲ್ಲಿ ಏನ್ ವಿಚಾರ, ಯಾವ ಕಟ್ಟಡವನ್ನು ಕಟ್ತಾ ಇದ್ದಾರೆ, ಎಲ್ಲ ವಿವರಣೆಯನ್ನ ಕೇಳೋಣ ಅಂತ ನಾವು ಗಾಡಿ ನಿಲ್ಲಿಸಿದ್ದೇವೆ. ಬನ್ನಿ ಹೋಗಿ ಅಲ್ಲೇ ವಿಚಾರಿಸೋಣ, ಅವ್ರನ್ನೇ ಕೇಳೋಣ, ಏನ್ ಮಾಡ್ತಾ ಇದ್ದಾರೆ ಎಂಬುದೆಲ್ಲವನ್ನ ಅವರಿಂದನೇ ತಿಳ್ಕೊಳ್ಳೋಣ. ಸರ್ ನಮಸ್ತೆ. ನೀವು ಕೆಲಸ ಮಾಡೋದ್ ನೋಡಿದ್ವಿ ನಾವು, ಅದಕ್ಕೆ ಏನ್ ವಿಚಾರಿಸೋಣ ಅಂತ ಬಂದ್ವಿ. ಅಲ್ಲೊಂದು ಬೋರ್ಡ್ ಬೇರೆ ಕಾಣಿಸ್ತು ಆಶ್ರಮ ಅಂತ. ಏನ್ ಸರ್ ಇದು ಆಶ್ರಮ?
ಇದೊಂದು ವೃದ್ಧಾಶ್ರಮ ಮಾಡಲಿಕ್ಕೆ ಅಂತ,
ಒಂದ್ ನಿಮಿಷ ಕ್ಯಾಮ್ರಲ್ಲಿ ಹೇಳ್ಬಿಡಿ.
ಇದೊಂದು
ಹಾ,
ವೃದ್ಧಾಶ್ರಮ ಮಾಡಲಿಕ್ಕೆ ಅಂತ ಇವಾಗೆಲ್ಲ ರೆಡಿ ಮಾಡ್ತಿದ್ದೀವಿ.
ನಿಮ್ಮ ಹೆಸರು?
ಮಹೇಶ್ ಅಂತ, ಮಹೇಶ್ ಮಾತೃಭೂಮಿ.
ಓಕೆ ಓಕೆ.
ನಮ್ಮದೇ ಮಾತೃಭೂಮಿ ಸೇವಾ ಫೌಂಡೇಶನ್ ಅಂತ ಒಂದು ಫೌಂಡೇಶನ್ ಕಟ್ಕೊಂಡು ಒಂದು 10 ಇಯರ್ಸ್ ಆಯಿತು.
ಹಾ ಹಾ.
ಇದು 11 ಇಯರ್ಸ್ ನಡೀತಿದೆ.
ಓಕೆ.
ಇದುವರೆಗೂ ಕೂಡ ಏನು ಮಕ್ಕಳದೊಂದು ಆಶ್ರಮ ಮಾಡಿದ್ದೀವಿ.
ಹಾ
ಜೊತೆಗೆ ಒಂದಷ್ಟು ವಿದ್ಯಾರ್ಥಿಗಳಿಗೆ ನಮ್ಮ ಕಡೆಯಿಂದ ಆಶ್ರಯ ಕೊಟ್ಟಿದ್ದೀವಿ.
ಹಾ. ಓಕೆ.
ಅದ್ರ ಜೊತೆಗೆ ಇವಾಗ ನಿರಾಶ್ರಿತರಿಗೆ ಅಂತ ಇವಾಗ ಇದನ್ನು ಈ ಪ್ರಾಜೆಕ್ಟ್ ಶುರು ಮಾಡ್ತಿದ್ದೀವಿ.
ಹ್ಮ್.
ನಮ್ಮ ಒಂದು ಫೌಂಡೇಶನಲ್ಲಿ ಇರುವಂಥ ವಿದ್ಯಾರ್ಥಿಗಳು ಇವರೆಲ್ಲರೂ ಕೂಡ ಇಂಜಿನಿಯರಿಂಗ್ ಮಾಡ್ತಿದ್ದಾರೆ ಮತ್ತು LLB ಮಾಡ್ತಿದ್ದಾರೆ.
ಇವರೆಲ್ಲ ಸ್ಟೂಡೆಂಟ್ಸಾ?
ಮತ್ತು ಹೌದು.
ಓಕೆ. ಹಾ
ಜೊತೆಗೆ ಏನು MBBS ಮಾಡ್ತಿರೋರು ಕೂಡ ಇದ್ದಾರೆ. ಈ ವರ್ಷ ಫಸ್ಟ್ ಇಯರು ಇದೇ ಚಾಮುಂಡೇಶ್ವರಿ ಮೆಡಿಕಲ್ ಕಾಲೇಜಲ್ಲಿ ಗೌರ್ಮೆಂಟ್ ಸೀಟ್ ಸಿಕ್ಕಿದೆ.
ಹಾ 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 ಹಾ.
ಆ ಒಂದು ಹೆಣ್ಮಗಳು 1,80,000ಕ್ಕೆಲ್ಲ ಸೀಟ್ ಆಯಿತು MBBS. ಆ ಒಂದು ಹೆಣ್ಮಗು ಜೊತೆಗೆ ನಮ್ಮಲ್ಲಿ ಒಂದು ಇರುವಂತಹ ಮಕ್ಕಳುಗಳು ಇದುವರೆಗೂ ಕೂಡ ಏನು ಸಿಂಗಲ್ ಪೇರೆಂಟ್ ಆಗಿರ್ಬೋದು ಅಥವಾ ಅಪ್ಪ ಅಮ್ಮ ಇಲ್ಲದವರು ಮತ್ತು ತುಂಬ ಬಡತನದಲ್ಲಿರುವಂಥ ಮಕ್ಕಳುಗಳು ಕೂಡ ಸಪೋರ್ಟ್ ಆಗ್ತಿದೆ ಮಾತೃಭೂಮಿ ಸೇವಾ ಫೌಂಡೇಶನ್ ಕಡೆಯಿಂದ ಇದುವರೆಗೂ ಮಾಡ್ತಿರೋದು.
ಓಕೆ. ನಿಮ್ಮ ಟ್ರಸ್ಟ್ ಹೆಸರು ಮಾತೃಭೂಮಿ ಸೇವಾ.
ಮಾತೃಭೂಮಿ ಸೇವಾ ಫೌಂಡೇಶನ್ ಅಂತ.
ಓಕೆ. ಇದು ಏನು ವೃದ್ಧಾಶ್ರಮನ ನೀವು ಕಟ್ತಾ ಇರೋದು?
ಹೌದು, ಕರಿ ಹಂಗೆ ಸರ್. ಇದು ಬಂದು ವೃದ್ಧಾಶ್ರಮಕ್ಕೆ ಅಂತ, ಅಂದರೆ ನಿರಾಶ್ರಿತರಿಗೆ ಅಂತ. ಯಾರು ಮನೆ ಇರೋದಿಲ್ವೋ,
ಹ್ಮ್
ಯಾರು ತುಂಬ ಓಲ್ಡ್ ಏಜ್ ಇರ್ತಾರೆ, ಯಾರು ನೋಡ್ಕೊಳ್ಳೋಕೆ ಇರೋದಿಲ್ವೋ ಅಂಥವ್ರಿಗೆ ಅಂತಲೇ ಇದು ಮಾಡ್ತಿರೋದು.
ಹ್ಮ್
ಟೋಟಲಿ ಫ್ರೀ ಇರುತ್ತೆ, ₹1 ಕೂಡ ತೊಗೊಳ್ಳಲ್ಲ ಅವ್ರ ಹತ್ರ.
ಹ್ಮ್
ಇದುವರೆಗೂ ನಾವು ಮಾಡ್ಕೊಂಬಂಥ ಪ್ರಾಜೆಕ್ಟ್ಗಳಲ್ಲಿ ಜನಗಳ ಒಂದು ಸಪೋರ್ಟ್ ತೊಗೊಂಡು ಮಾಡ್ತಿರೋದು ಹೊರತು ಯಾವುದೇ ಗೌರ್ಮೆಂಟ್ ಅನುದಾನಗಳಿಲ್ಲ ನಮಗೆ.
ಹ್ಮ್
10 ವರ್ಷಗಳಿಂದ ನಿರಂತರವಾಗಿ ಹೀಗೆ ಸೇವಾ ಕೆಲಸಗಳು ಮಾಡ್ಕೊಂಬಂದಿದ್ದೀವಿ.
ಹ್ಮ್.
ಕರೋನಾ ಟೈಮಲ್ಲಂತೂ ಇದೇ ನಮ್ಮೂರಿಗೆ, ಈ ಊರಿಗೆ ಟೋಟಲಿ ವೈಫೈ ಫ್ರೀ ಮಾಡಿದ್ವಿ.
ಹ್ಞೂ
ಒಂದು ಆಪ್ಟಿಕಲ್ ಕೇಬಲ್ಸ್ನ ಚನ್ನಪಟ್ಟಣದಿಂದ ಇಲ್ಲಿಗೆ ಎಳೆದು ಆವಾಗ ಒಂದು ಇಡೀ ನಮ್ಮೂರಿನ ಒಂದು 20 ಕಡೆ ಪಾಯಿಂಟ್ಗಳು ಮಾಡಿದ್ವಿ ವೈಫೈದು, ಟೋಟಲಿ ಫ್ರೀ.
ಹ್ಞೂ ಹ್ಞೂ
ಒಂದು ವರ್ಷ, ಒಂದೂವರೆ ವರ್ಷಗಳ ಕಾಲ ಏನು ಕರೋನಾ ಇತ್ತು, ಆ ಟರ್ಮ್ನ ಪೂರ್ತಿ ವೈಫೈ ಫ್ರೀ ಮಾಡಿ ಅದನ್ನು ಮಾಡಿ ತುಂಬ ಚಾನಲ್ಗಳೆಲ್ಲ ಬಂತು.
ಹ್ಞೂ ಏನು ಕಾರಣಕ್ಕೆ ವೈಫೈ ಫ್ರೀ ಮಾಡಿದ್ದು ನೀವು?
ಆವಾಗ ವಿದ್ಯಾರ್ಥಿಗಳಿಗೆ ಸ್ಕೂಲ್ಗೆ ಹೋಗ್ತಿರ್ಲಿಲ್ಲ, ಎಲ್ಲ ಸ್ಕೂಲ್ಗಳು ಬಂದಾಗಿತ್ತು.
ಓಕೆ.
ಬಂದಾಗಿರುವಂಥ ಸಂದರ್ಭದಲ್ಲಿ ಮನೆಯಿಂದಲೇ ಆನ್ಲೈನ್ ಕ್ಲಾಸ್ ಅಟೆಂಡ್ ಮಾಡ್ತಿದ್ರು ಮಕ್ಳುಗಳು. ಇಂಟರ್ನೆಟ್ ಪ್ರಾಬ್ಲಮ್ಮು ಅದು ಇದು, ತುಂಬ ಬಡತನ, ಯಾವುದೇ ಕೆಲಸಗಳಿರಲಿಲ್ಲ ಅವ್ರ ಪೇರೆಂಟ್ಸ್ಗಳಿಗೆ, ಇಂಥ ಎಲ್ಲ ಪ್ರಾಬ್ಲಮ್ಗಳಿತ್ತು.
ಹ್ಞೂ
ಅದಕ್ಕೋಸ್ಕರ ಅವ್ರಿಗೆ ಯಾರ್ಯಾರಿಗೆ ಮಕ್ಳುಗಳಿಗೆ ತುಂಬ ಬಡತನದಲ್ಲಿರುವಂಥ ಒಂದು 60 ಜನ ಮಕ್ಳುಗಳನ್ನ ಗುರುತಿಸಿ ನಮ್ಮೂರಿನಲ್ಲಿ, ಇದೇ ಊರಿನಲ್ಲಿ ಅವ್ರಿಗೆ ಟ್ಯಾಬ್ಗಳನ್ನ ವಿತರಣೆ ಮಾಡಿ, ಅದ್ರ ಜೊತೆಗೆ ವೈಫೈ ಫ್ರೀ ಕೂಡ ಮಾಡಿದ್ವಿ. ಫಸ್ಟು ವಿದ್ಯಾರ್ಥಿಗಳಿಗೆ ಅಂತ ಮಾಡೋಕ್ಕೆ ಶುರು ಮಾಡಿದ್ವಿ. ಈ ಒಂದು ವೈಫೈ ಫ್ರೀ ಅವ್ರಿಗಿರಲಿ, ಅವ್ರು ಬಳಸ್ಕೊಳ್ಳಿ ಅಂತ. ಆಮೇಲೆ ವಾತಾವರಣ ನೋಡಿದ್ವಿ, ಇಡೀ ಟೋಟಲಿ ಊರಿಗೇ ಫ್ರೀ ಮಾಡಿದ್ವಿ. ಒಂದೂವರೆ ವರ್ಷಗಳ ಕಾಲ ನಿರಂತರ ಕೊಟ್ವಿ.
ಹ್ಞೂ
ಆಮೇಲೆಲ್ಲ ಸರಿದಾರಿಗೆ ಬಂದ ನಂತರ ಕರೋನಾ ಎಲ್ಲ ಕ್ಲಿಯರ್ ಆದಮೇಲೆ ಅದನ್ನು ಆ ಕನೆಕ್ಷನೆಲ್ಲ ರಿಮೂವ್ ಮಾಡಿಸಿದ್ವಿ. ಅಂದರೆ ನಮ್ಮದು ಕಾನ್ಸೆಪ್ಟ್ ಬಂದು ಯಾವ್ದು ನೀಡಿರುತ್ತೋ ಯಾವ ಟೈಮಲ್ಲಿ ಅದನ್ನು ಪೂರೈಸುವಂಥ ಕೆಲಸ ನಮ್ಮದು ಮಾತೃಭೂಮಿ ಸೇವಾ ಫೌಂಡೇಶನ್ ಕಡೆಯಿಂದ.
ಪೂರೈಸೋದು.
ಒಂದಷ್ಟು ಕಲ್ಯಾಣಿಗಳು ಕ್ಲೀನ್ ಮಾಡಿದ್ದೀವಿ.
ಹ್ಞೂ
ಒಂದಷ್ಟು ಇದುವರೆಗೂ ಒಂದು ಕಡಿಮೆ ಅಂದರೆ ಒಂದು 32 ಜನ ಮಕ್ಳುಗಳಿಗೆ, ದೊಡ್ಡವ್ರಿಗೆ ಮತ್ತು ಮಕ್ಳುಗಳು, ಜಾಸ್ತಿ ಮಕ್ಳುಗಳಿದ್ರಲ್ಲಿ ಆಪ್ರೇಷನ್ ಸಂಬಂಧಪಟ್ಟಂತಹ ಸಪೋರ್ಟ್ ಮಾಡಿದ್ದೀವಿ.
ಹ್ಞೂ
ಒಂದು ಕಡಿಮೆ ಅಂದ್ರೂ ಒಂದು 30 ಲಕ್ಷ ಹತ್ತತ್ರ ಸೇವಾ ಚಟುವಟಿಕೆಗಳಿಗೆ ಅಂತಲೇ ಆ ಟೈಮಲ್ಲಿ ಏನು ಆಪ್ರೇಷನ್ಗಳಿಗೆ ಸಪೋರ್ಟ್ ಮಾಡಿ ನಾವು ಫಂಡ್ ರೈಸ್ ಮಾಡಿ ನಾವು ಸೇತುವೆಯಾಗಿ ನಿಂತ್ಕೊಂಡಿದ್ದೆವು ಮಧ್ಯದಲ್ಲಿ.
ಹ್ಞೂ
ಈ ರೀತಿ ಅವ್ರಿಗೂ ಸಪೋರ್ಟ್ ಮಾಡಿದ್ದೀವಿ. ಜೊತೆಗೆ ಒಂದಷ್ಟು ಜನ ವಿದ್ಯಾರ್ಥಿಗಳಿಗೆ ಫೀಸ್ಗೆ ಯಾರು ಕಟ್ಟಲಿಕ್ಕೆ ಆಗೋದಿಲ್ಲ ಅಂತಾರೆ, ಅಂಥವ್ರಿಗೂ ಕೂಡ ಸಪೋರ್ಟ್ ಮಾಡುವಂಥ ಕೆಲಸಗಳು ನಾವು ಮಾಡ್ಕೊಂಡು ಈ ಥರ ನಡ್ಕೊಂಡು ಬರ್ತಿದೆ ಮಾತೃಭೂಮಿ ಸೇವಾ ಫೌಂಡೇಶನ್.
ಓಕೆ, ಮತ್ತು ಇದು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ? ಇದ್ರ ಜೊತೆಗೆ ಯಾರ್ಯಾರು ಇದ್ದಾರೆ? ನಿಮ್ಮ ಜೊತೆಗೆ ಯಾರು ನಿಂತಿದ್ದಾರೆ?
ನಾವು ಶುರು ಮಾಡಿ 2013ರಲ್ಲಿ ಶುರು ಮಾಡಿದ್ದು. ಆವಾಗ ಶುರು ಮಾಡಿದಂಥ ಸಂದರ್ಭದಲ್ಲಿ ಏನಿಲ್ಲ ಅಂದ್ರೂ ನಾವು ಟೋಟಲಾಗಿ ಈಗ ಒಂದು 5 ಜನ ಇದ್ದೀವಿ
ಹ್ಞೂ
ಮೇಯ್ನಾಗಿ ಅಂತ. ನಾವಾಗಿರ್ಬೋದು, ದಯಾನಂದ್ ಅಂತ ಇದ್ದಾರೆ ಅವರು, ಮತ್ತು TV Girish ಅಂತ, ಆಮೇಲೆ ಹರೀಶ್ ಅಂತ ಒಬ್ಬರಿದ್ದಾರೆ, ಚಂದು, ಅಭಿ, ರಾಘು, ಹೀಗೆ ಎಲ್ಲ ವಿದ್ಯಾರ್ಥಿಗಳು. ಮತ್ತು ನಮ್ಗೆ ಯಾರು ನಮ್ಮ ಜೊತೆ ಯಾರು ನಿಂತ್ಕೊಂಡ್ರು ಎಲ್ಲ ಇವಾಗ ಮೊದಲು ಶುರು ಮಾಡಿದಾಗ ಒಬ್ಬರಿದ್ವಿ, ಹೋಗ್ತಾ ಹೋಗ್ತಾ 3 ಜನಕ್ಕೆ ಬಂದ್ವಿ, ಆಮೇಲೆ 5 ಜನ ಆಯ್ತ್ವಿ. ಈಗ ಒಂದು ದೊಡ್ಡ ಸಮೂಹನೇ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ.
ಮತ್ತು ಈ ಸೇವೆಗೆ ನಿಮ್ಗೆ ಹಣದ ಸೋರ್ಸು ಹೇಗೆ, ಎಲ್ಲಿಂದ ಬರುತ್ತೆ ಏನು ಅಂತ?
ಸೇವೆಗೆ ಹಣದ ಸೋರ್ಸು ಪ್ರತಿಯೊಬ್ಬರು ಕೂಡ ಅಂದ್ಕೊಳ್ತಾರೆ, ಇವ್ರಿಗೇನೋ ಎಲ್ಲೋ ಫಾರಿನಿಂದ ಫಂಡ್ ಬರ್ತಾ ಇರ್ಬೋದು, ಇವರಿಗೆಲ್ಲ ಬೇರೆ ಎಲ್ಲೋ ಯಾರೋ ಕೊಡ್ತಾ ಇರ್ಬೋದು ಸರ್ಕಾರ ಅಂತ ಈ ಥರ ಎಲ್ಲ ಮಾತಾಡ್ಕೊಳ್ಳೋದು ಅದು ಕಾಮನ್ನು. ಆದರೆ ನಮ್ಮದೇನು ಸಮಾಜದಿಂದ ತೊಗೊಂಡು ಸಮಾಜಕ್ಕೆ ಕೊಡುವಂಥ ಕೆಲಸ ಮಾಡ್ತಿದ್ದೀವಿ. ನಾವು ಯಾವ್ದಾರು ಒಂದು ಕಾರ್ಯಕ್ರಮ ಮಾಡಬೇಕಂದ್ರೆ ಒಂದು ಪೋಸ್ಟ್ ಹಾಕ್ತೀವಿ ಫೇಸ್ಬುಕ್ಕು ಅಥವಾ ಇನ್ನಿತರ ಸಾಮಾಜಿಕ ಜಾಲತಾಣಗಳಲ್ಲಿ. ಅವ್ರಿಗೆ ಅದ್ರಲ್ಲಿ ಹಾಕಿದ ನಂತರ ಅದ್ರಲ್ಲಿ ಏನು ಕಲೆಕ್ಟ್ ಆಗುತ್ತೋ ಅದರಲ್ಲಿ ಸೇವಾ ಚಟುವಟಿಕೆಗಳು ಮಾಡ್ತಾಯಿದ್ದೀವಿ.
ಓಕೆ, ಹಾಗೆ ಏನೇನು ಕೇಂದ್ರಗಳಿದ್ದಾವೆ ಅಂದರೆ ಈಗ ವೃದ್ಧಾಶ್ರಮ ಈಗ ಮಾಡ್ತಾ ಇದ್ದೀರಾ ನೀವು ಕೆಲಸ?
ಈಗ ಹಾಂ ಹೌದು, ಇವಾಗ ಮಾಡ್ತಿರೋದು ಬಂದಿದ್ದು ವೃದ್ಧಾಶ್ರಮ,
ಹ್ಞೂ
ಮಕ್ಕಳದೊಂದು ಆಶ್ರಮ ಮಾಡಿದ್ದೀವಿ, ಜೊತೆಗೆ ಒಂದು ಕಂಪ್ಯೂಟರ್ ಸೆಂಟ್ರ್ ಮಾಡಿದ್ದೀವಿ ಫ್ರೀಯಾಗಿ, ಬಡ ಮಕ್ಳುಗಳಿಗೋಸ್ಕರ ಅಂತ ಫ್ರೀಯಾಗಿ.
ಹ್ಞೂ
ಅನುಕೂಲ ಇರೋರಿಗೆ ಚಾರ್ಜ್ ಮಾಡ್ತೀವಿ, ಅನುಕೂಲ ಇರುವಂಥವ್ರಿಗೆ.
ಓಕೆ ಓಕೆ,
ಬಡ ಮಕ್ಳುಗಳು ಯಾರು ಅಂತ ಕಂಡು ಬರ್ತದೆ ಅಂಥವ್ರಿಗೆ ಫ್ರೀಯಾಗಿ ಹೇಳ್ಕೊಡುವಂಥ ಕೆಲಸ ಮಾಡ್ತೀವಿ.
ಎಲ್ಲಿರೋದು ಇದು?
ಒಂದು ಕೆಂಗೇರಿನಲ್ಲಿದೆ, ಇನ್ನೊಂದು ಬೇವೂರಿನಲ್ಲಿದೆ.
ಓಕೆ, ಈ ಊರು ಯಾವ ಒಂದು ಅಡ್ರೆಸ್ ಬರುತ್ತೆ ಇದು?
ಇದು ಚಿಕ್ಕೇನಹಳ್ಳಿ, ನಾಗವಾರ ಪೋಸ್ಟು, ಚನ್ನಪಟ್ಟಣ ತಾಲೂಕು, ರಾಮನಗರ ಡಿಸ್ಟಿಕ್ ಬರುತ್ತೆ.
ಇದ್ರ
ಬೆಂಗಳೂರಿಂದ ನಿಮಗೆ ಏನಿಲ್ಲ ಅಂದ್ರೂ ಕೆಂಗೇರಿಯಿಂದ ಈ ಊರಿಗೆ ಇಲ್ಲಿಗೆ 52 ಕಿಲೋಮೀಟ್ರ್ ಆಗುತ್ತೆ.
ಕೆಂಗೇರಿಯಿಂದ
ಕೆಂಗೇರಿಯಿಂದ ಈ ಒಂದು ವೃದ್ಧಾಶ್ರಮಕ್ಕೆ.
ಹಾಂ ಓಕೆ.
ಚನ್ನಪಟ್ಟಣಕ್ಕೆ ನಿಮಗೆ ಗೊತ್ತಿರ್ಬೋದು.
ಈ ಸಂಪೂರ್ಣ ಕಟ್ಟಡದ ಕೆಲಸಗಳು ಯಾವಾಗ ಮುಗಿಬೋದು?
ಸರ್, ಇನ್ನೊಂದು ತಿಂಗಳಲ್ಲೆಲ್ಲ ಕ್ಲಿಯರ್ ಮಾಡ್ತೀವಿ ಇದು.
ಯಾವಾಗಿಂದ ಮತ್ತೆ ಇಲ್ಲಿ ನೀವು ಇವ್ರನ್ನ ನೇಮಿಸ್ತೀರಿ?
ಮೇ ಸೆಕೆಂಡ್ ವೀಕ್ ಅಷ್ಟರಲ್ಲೆಲ್ಲ ಕ್ಲಿಯರ್ ಆಗುತ್ತೆ. ಮೇ ಸೆಕೆಂಡ್ ವೀಕಿಂದ ಶುರು ಮಾಡ್ಕೊಳ್ತೀವಿ. ಯಾರೇ ಕರ್ನಾಟಕದ ಎಲ್ಲೇ ಇದ್ದರೂ ಕೂಡ ಅವ್ರಿಗೆ ನನಗೆ ನಾನು ನಿರಾಶ್ರಿತ, ನನಗೆ ಯಾವುದೇ ಮನೆ ಇಲ್ಲ, ನನ್ನ ಯಾರು ನೋಡ್ಕೊಳ್ಳಿಲ್ಲ ಅನ್ನೋರು ಇಲ್ಲಿ ಬರ್ಬೋದು. ಉಚಿತವಾಗಿ ನಾವು ಅವ್ರಿಗೆ ಸೌಲಭ್ಯವನ್ನು ಕಲ್ಪಿಸುವಂಥ ಕೆಲಸ ಮಾಡ್ತೀವಿ. ಮತ್ತು ಈ ಒಂದು ಆಶ್ರಮದ್ದು ವಿಶೇಷತೆ ಏನಂದರೆ, ಇಲ್ಲಿ ನೀವು ಪಕ್ಕದಲ್ಲಿ ಜಸ್ಟು ಒಂದು ಸಲ ವೀಡಿಯೋ ಆ ಕಡೆ ತೋರಿಸಿದ್ರೆ ಗೊತ್ತಾಗ್ಬೋದು, ಅಲ್ಲೊಂದು ಹಾಸ್ಪಿಟ್ಲ್ ಇದೆ.
ಆರೋಗ್ಯ ಕೇಂದ್ರ,
ನೆಕ್ಸ್ಟ್
ತೋರಿಸಿ ನೋಡೋಣ.
ಅಲ್ಲಿ ಕಾಣ್ತಿದೆಯಲ್ಲ,
ಅಲ್ಲೊಂದು ಬಿಲ್ಡಿಂಗ್ ಕಾಣಿಸ್ತಾ ಇದೆ, ಹೌದು.
ಅದೇ ಆರೋಗ್ಯ ಕೇಂದ್ರ.
ಅದೇ ಹಾಸ್ಪಿಟ್ಲು.
ಹೌದಾ, ಆರೋಗ್ಯ ಕೇಂದ್ರ.
ಹಾಂ ಹೌದು.
ಓಕೆ.
ಇಲ್ಲಿ ಅದೊಂದು ಪ್ಲಸ್ ಪಾಯಿಂಟ್ ನಮಗೆ.
ಹಾಂ
ನಾವು ಯಾಕೆ ಇದೇ ಪಾಯಿಂಟ್ನ ನಾವು ಆಯ್ಕೆ ಮಾಡ್ಕೊಂಡ್ವಿ ಅಂದರೆ, ಹಾಸ್ಪಿಟ್ಲು ಈಗ ನಿಮಗೂ ಗೊತ್ತಿರ್ಬೋದು, ಓಲ್ಡ್ ಏಜ್ ಅಂದರೆ ಆಲ್ಮೋಸ್ಟು ಅವ್ರು ನೀಡಿರೋದೇ ಹಾಸ್ಪಿಟಲ್ದು, ಪಕ್ಕದಲ್ಲೇ ಹಾಸ್ಪಿಟ್ಲ್ ಇರೋದ್ರಿಂದ ಒಂದು ಉತ್ತಮವಾದಂತಹ ಇಡೀ ಕರ್ನಾಟಕದಲ್ಲಿ ಉತ್ತಮವಾದಂಥ ಸೇವೆಯನ್ನು ಸಲ್ಲಿಸಲಿಕ್ಕೆ ನಮಗೊಂದು ಅವಕಾಶ ಅಂತ ನಾವು ಅಂದ್ಕೊಂಡಿದ್ದೀವಿ.
ಹ್ಞೂ. ಇಲ್ಲಿ ಒಟ್ಟು ಎಷ್ಟು ಜನರ ಒಂದು ವಸತಿಯನ್ನು ಅವಕಾಶ ಮಾಡಿಕೊಡ್ಬೋದು ನೀವು? ಎಷ್ಟು?
ಅರೌಂಡ್ ಒಂದು 80 ಜನ ಹತ್ರ ಮಾಡ್ಬೋದು.
80 ಜನಕ್ಕೆ ಇಲ್ಲಿ ಇರೋದಕ್ಕೆ ಅವಕಾಶ ಆಗುತ್ತೆ.
80 ಜನಕ್ಕೆ ಒಂದು ಟೋಟಲ್ಲಾಗಿ 80 ಜನ ಇರ್ಬೋದು, ಅಷ್ಟು ಕೆಪಾಸಿಟಿ ಇದೆ ಅದಕ್ಕೆ.
ಹ್ಞೂ.
ಮುಂದಿನ ದಿನಗಳಲ್ಲಿ ಅದು ಜನಗಳು ಯಾವ ರೀತಿ ಬರ್ತಾರೆ ಅದ್ಮೇಲೆ ಇನ್ನು ಇದನ್ನು ಎಕ್ಸ್ಪೆಂಡ್ ಮಾಡ್ಕೊಳ್ತೀವಿ.
ಓಕೆ, ನೋಡ್ಬೋದಾ ನಾವು ಒಂದ್ಸತಿ ಕಟ್ಟಡನ ಹೇಗೆ ಹೇಗೆ ನಡೀತಾ ಇದೆ ಕೆಲಸಗಳಂತ?
ಖಂಡಿತ ನೋಡ್ಬೋದು. ಸದ್ಯಕ್ಕೆಲ್ಲ ಕೆಲಸ ನಡೀತಿದೆ.
ಹಾಂ,
ಇದನ್ನು ಕೂಡ ಹಾಲ್ ಮಾಡ್ಕೊಳ್ತೀವಿ.
ಇದು ಹಾಲ್ ಆಗುತ್ತಾ? ಓಕೆ.
ಇದನ್ನು ಕೂಡ ಇದು ಇಲ್ಲಿ ಮಹಿಳೆಯರು ಇರೋದಕ್ಕೆ ಅಂತ ಮಾಡ್ಕೊಳ್ತೀವಿ.
ಹ್ಞೂ
ಮತ್ತು ಅದು ಬಸ್ಲು ಮನೆ, ಟಾಯ್ಲೆಟು ಎಲ್ಲ ಅಲ್ಲಿರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಇನ್ನು ಒಳಗಡೆ ಇದೆ, ಬನ್ನಿ.
ತೋರಿಸ್ಬೋದಾ ನಮಗೆ? ಹಾಗೆ ಕವರ್ ಮಾಡಿ.
ವ್ಯಾಪಾರ.